ಸಮಾಜಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಮೇಡಮ್, ಈ ಕಡೆ ತಿರುಗ್ರಿ.
ಬರ್ರಿ, ಸ್ವಲ್ಪ ದಾರಿ ಬಿಡಿ, ದಾರಿ. ಈ ಅಲೆಮಾರಿ ಕೊರಸ ಜನಾಂಗವು ಯೋಗಪ್ಪನ ಗುಡಿಯ ಕೆರೆ ಅಂಗಳದಲ್ಲಿ ವಾಸವಾಗಿದ್ದು, ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಅಕಾಲಿಕ ಮಳೆಯಿಂದ ಕೆರೆ ತುಂಬಿದ್ದು, ಅವರ ಭದ್ರತೆಗಾಗಿ ಪಟ್ಟಣ ಪಂಚಾಯತಿಯವರು ಮೂವತ್ತು ಕುಟುಂಬಗಳನ್ನು ಖಾಲಿ ಮಾಡಿಸಿ ಬಸ್ ಸ್ಟ್ಯಾಂಡ್ನಲ್ಲಿ ವಾಸ ಮಾಡಲು ಬಿಟ್ಟಿರುತ್ತಾರೆ. ಸ್ಥಳಾವಕಾಶ ಮಾಡಿಕೊಟ್ಟಿರ್ತಾರೆ. ಅಲ್ಲಿ ಅಡಿಗೆ ಮಾಡಿಕೊಳ್ಳಲು, ಮಲಗಲು ಅವ್ಯವಸ್ಥೆ ಆಗಿರುತ್ತದೆ. ಇಲ್ಲಿಯ ತನಕ ಪಟ್ಟಣ ಪಂಚಾಯತಿಯವರಾಗಲಿ, ತಹಸೀಲ್ದಾರ್ ಅವರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ ಅನೇಕ ಸಾರಿ ತಮಗೆ ನಿವೇಶನ ಮತ್ತು ಮನೆಗಳನ್ನು ಕಟ್ಟಿ ಜನಾಂಗದ ಸ್ಥಿತಿಗತಿಗಳ ಬಗ್ಗೆ ಗಮನಹರಿಸಿರುವುದಿಲ್ಲ ಮತ್ತು ಈ ಜನರನ್ನು ಮನುಷ್ಯರು ಎಂಬ ಭಾವನೆಯೂ ಸಹ ಜ- ಸರ್ಕಾರಕ್ಕೆ ಇರುವುದಿಲ್ಲ. ಆದರೆ ಚುನಾವಣೆಯಲ್ಲಿ ಮತಗಳನ್ನು ಹಾಕಿಸಿಕೊಂಡು ಪ್ರೇರೇಪಿಸಿರುತ್ತಾರೆ. ಅವರ ಮತಗಳನ್ನು ಪಡೆದ ನಂತರ ತಿರುಗಿಯೂ ಸಹ ಅವರನ್ನು ನೋಡು ನೋಡಿರುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅಲೆಮಾರಿ ಕೊರಸ ಸಮಾಜ ಜೀವನ ನಡೆಸುತ್ತಿರುವುದು ಶೋಚನೀಯ ಸಂಗತಿಯಾಗಿರುತ್ತದೆ. ಈ ಅಲೆಮಾರಿ ಕೊರಸ ಜ- ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ಸ- ಅತಿ ಶೀಘ್ರವಾಗಿ ನಿವೇಶನ ಮಂಜೂರು ಮಾಡಿ ಮತ್ತು ವಾಸಿಸಲು ಮನೆ ಕಟ್ಟಿಕೊಡಬೇಕೆಂದು ತಮ್ಮಲ್ಲಿ ಮನವಿ.
ಮೇಡಮ್, ನಾನು ಎರಡು ನಿಮಿಷ ಮಾತಾಡ್ತೀನಿ, ಎರಡೇ ನಿಮಿಷ, ಎರಡೇ ಸರ್. ತಾವು ಮನೆಗಳ ಕಟ್ಟಿಸ್ಲಿಕ್ಕೆ ಐನೂರು ಕೋಟಿ ರೂಪಾಯಿ ನನ್ನ ಅಂದಾಜು, ನನಗೆ ಈಗಿನ ಐನೂರು ಕೋಟಿ ರೂಪಾಯಿ ಸಪ್ರೇಟ್ ತೆಗೆದಿದ್ರು. ಅದಾದ್ಮೇಲೆ ಏನು ಮಾಡಿದ್ರು, ಬಡ್ಜೆಟ್ ಆದಮೇಲೆ ಮೋಸ್ಟ್ ಪ್ರಾಬಲಿ ಡಿಸೆಂಬರ್ ತಿಂಗಳಲ್ಲಿ ಅಂತ ಕಾಣುತ್ತೆ. ಫೈನಾನ್ಸ್ ಸರ್, ತಾವು ತಾವು ಗಮನ ಸರ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡಿದ್ರು, ಅದನ್ನು ಈ ರಾಜೀವ್ ಗಾಂಧಿ ವಸತಿ ನಿಗಮ ಇದೆಯಲ್ಲಮ್ಮ, ಆ ನಿಗಮಕ್ಕೆ ಇವ್ರನ್ನ ಅದನ್ನ ಆ ಅಮೌಂಟ್ನ ಮರ್ಜ್ ಮಾಡಿ ತೊಗೊಂಡ್ಬಿಟ್ರು. ಮರ್ಜ್ ಮಾಡಿದಾಗ ನಾವು ಫಸ್ಟ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಸ್ಟಾರ್ಟ್ ಮಾಡಿ ಸ್ಟ್ರೈಕ್ ಮಾಡಿ ಹೋರಾಟ ಮಾಡಿದ್ದು ಜಗಳೂರಿಂದ ಪ್ರಾರಂಭ ಮಾಡಿದ್ವಿ, ಇಲ್ಲಿಂದಲೇ ಪ್ರಾರಂಭ ಮಾಡಿದ್ವಿ. ಐನೂರು ಕೋ ಇವರಿಗೆಲ್ಲ ಬಂದು ಜನಗಳಿಗೆ ಎಚ್ಚರ ಮಾಡಿ ಎರಡು ದಿನ ವೆಹಿಕಲ್ ಮಾಡಿ ಹಳ್ಳಿ ಹಳ್ಳಿಗೂ ವಿಚಾರಗಳನ್ನು ತಿಳಿಸಿ, ಗೊತ್ತಿರಲ್ಲ ಆ ದುಡ್ಡು. ಯಾಕೆಂದರೆ ಈ ಬಲಾಢ್ಯ ಎಸ್ ಸಿಗಳ ಜೊತೆಗೆ ಇವರು ಎಸ್ ಸಿ ಎಸ್ ಟಿ ಜೊತೆ ಇವರು, ಈಗ ಫಾರ್ ಎಕ್ಸಾಂಪಲ್ ಉತ್ತ ಉದಾಹರಣೆಗೆ ಇಲ್ಲಿ ನಾಯಕ ಸಮಾಜ ಜಾಸ್ತಿ ಇದೆ, ಇಲ್ಲಿ ಎಸ್ ಟಿ ಒಳಗೆ ಬರ್ತಕ್ಕಂಥ ಮೇದಾರರು ಅವ್ರು ಆರು ಮನೆ ಅದಾವೆ, ಇವರು ಅರವತ್ತು ಸಾವಿರ ಮನೆ ಅದಾವೆ. ಇವರು ಅವ್ರ ಜೊತೆ ಮರ್ಜ್ ಮಾಡಿದರೆ ಇವ್ರಿಗೆ ಅವ್ರ ಮನೆಗಳು ಸಿಗಲ್ಲ. ಅದಕ್ಕೋಸ್ಕರ.
ದೇವ್ರ ಸಮೇತ ಇದ್ರ ರೂಮ್ನಾಗ ಇಟ್ಟಿದ್ದೀನಿ ನೋಡೋಣ. ಸ್ವಲ್ಪ ಜಾಗ ಇರತ್ತೆ, ಜಾಗ ಇಲ್ಲದಕ್ಕ ಸ್ವಲ್ಪ ಅದ್ರಾಗ ಪರ್ದೆ ಹಾಕಿಟ್ಟಿದ್ದಾರೆ. ಅಲ್ಲಿ ನೀರಾಗ ಜಾಗ ಇಲ್ಲದಕ್ಕ ದೇವ್ರ ತಗೊಂಬಂದು ಇದ್ರಾಗ ಇಟ್ಟಿದ್ದೀವಿ. ಸರಿ.
ಸರ್ಕಾರ ಅವ್ಯವಸ್ಥೆಯಲ್ಲಿ ಸರ್ಕಾರ ತಳ್ಳಿದೆ.
ಇದ್ರಾಗ
ಇವ್ರಿಗೆ ಓಟ್ ಬೇಕು, ಇವ್ರಿಗೆ ಓಟ್ ಬೇಕು, ಇವ್ರು ಓಟ್ ಹಾಕಿದ್ಮೇಲೆ ಇವ್ರದ್ದು ಇವ್ರು ನೋಡೋಂಥ ವ್ಯವಸ್ಥೆನೂ ಮಾಡಿಲ್ಲ ಅವರು. ಇಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಈ ಸಮಾಜನ ಸರ್ಕಾರ ತಳ್ಳಿದೆ.
ಮ್ಯಾಲೆಲ್ಲ ಮ್ಯಾಲೆ ನೋಡಿ ಸರ್, ಮ್ಯಾಲೆಲ್ಲ ಲೀಕ್ ಆಗ್ತಾವ ನೀರು.
ಮೇಲೆಲ್ಲ ನೋಡಿ, ಎಲ್ಲ ಬಿದ್ದೋಗ್ತಾ ಇದೆ. ರಾತ್ರಿ ಮಲಗಿದ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬಿದ್ದರೆ ಅವ್ರ ಗತಿ ಏನಾಗ್ತದೆ? ಇಂಥ ಒಂದು ವ್ಯವಸ್ಥೆ ಅನಾಗರಿಕರ ಅನಾಗರಿಕರು ಸಹ ವಾಸ ಮಾಡಲ್ಲ ಅಂತ ಒಂದು ಜಾಗದಲ್ಲಿ ಇವತ್ತು ಈ ಜನನ ಇಟ್ಟಿದ್ದಾರೆ.
ಎಷ್ಟು ವರ್ಷ ಸರ್ ಅಲ್ಲಿ ಮೊಮ್ಮಕ್ಳು ಕಂಡುಬಿಟ್ಟಿ ನಾವು.
ಹೇಳ್ರಿ, ಹೇಳಿ ಮಾತಾಡಕ್ಕೆ.
ಎಷ್ಟು ವರ್ಷ ಆಯ್ತು ಇದನ್ನೆಲ್ಲ? ಬಸ್ ಸ್ಟ್ಯಾಂಡಾಗೆಲ್ಲ ತಿನ್ಕೊಂಡು, ಬಸ್ ಸ್ಟ್ಯಾಂಡಾಗ ಹೊರಗೆಲ್ಲ ಅಡಿಗೆ ಮಾಡ್ಕೊಂಡು, ಮಳೆಗಾಲ ಅಂದ್ಕೊಂಡು, ಮಕ್ಕಳೆಲ್ಲ ಆಕ್ಷಣ ಕಾಲ್ಗಳು ಮುರ್ಕೋ ಇದ್ರು ಕಾಲ್ ಮುರಿದು ಒಂದಲ್ಲ ನಾವು ತಿಂದ್ರ ನಾವು ಹಿಂಗೆ ಕೊಡ್ತೀನಿ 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 ಕೊಡ್ತೆ ಕೊಟ್ಟು ನಮ್ಮ ಮೂರ್ ನಾಲ್ಕು ಇಟ್ಬಿಟ್ರು. ರಾಮಚಂದ್ರ ತಂತ ಈ ಮೂಲೆ ಬಿಸಾಕಿ ಹೋದ್ರು.
ಕೊಡ್ತೀವಿ ಕೊಡ್ತೀವಿ ಅಂತ ಸುಮ್ನೆ ಹಿಂಗೆ ನಿಲ್ಸಿದ್ದಾರೆ, ಏನು ಕೊಟ್ಟಿಲ್ಲ, ಏನು ತೋರ್ಸಿಲ್ಲ.
ನಿವೇಶನ
ಓಟ್ ಮತ್ತೆ ಕರೆಕ್ಟ್ ಮತ್ತೆ ಕಾಲ್ ಕೈ ಮುಗಿಯಕ್ಕೆ.
ಅಲ್ಲ, ನಿವೇಶನ ನಿವೇಶನ ಪತ್ರ ಕೊಡ್ಲಿಲ್ಲ, ನಿವೇಶನ ಗುರುಸ್ಲಿಲ್ಲ ನಿಮಗೆಲ್ಲ.
ಯಾವ್ದಿಲ್ಲ.
ಇಲ್ಲಿವರೆಗೂ ನಿವೇಶನ ಕೊಡ್ತೀವಿ, ಮನೆ ಕಟ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪರ್ಮ ಶಾಶ್ವತವಾಗಿ ಕೆಲಸಗಳು ಮಾಡಿಲ್ಲ. ಇಲ್ಲಿ ಬಂದು ತಳ್ಳಿಬಿಟ್ರು, ಇಲ್ಲಿ ಒಂದು ಹಾಕ್ಬಿಟ್ರು. ಮತ್ತೆ ಯಾರು ಇವ್ರ ಬಗ್ಗೆ ಕಾಳಜಿ ವಹಿಸಿಲ್ಲ, ಯಾರು ಬಂದು ನೋಡಿಲ್ಲ. ಇಲ್ಲಿವರೆಗೂ ಸಾಕಷ್ಟು ಅರ್ಜಿಗಳನ್ನು ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಿದ್ದಾರೆ, ಸರ್ಕಾರಕ್ಕೆ ಅರ್ಜಿ ಕೊಟ್ಟಿದ್ದಾರೆ. ಆ ಅರ್ಜಿ ಅರ್ಜಿನ ಮೂಲೆ ಬಿಟ್ಟಿದ್ದಾರೆ ಹೊರತು ಈ ಜನನ ಇಲ್ಲೇ ಅವರು ಇಟ್ಟಿದ್ದಾರೆ. ಇದು ಅವ್ಯವಸ್ಥೆಯ ರೀತಿಯಲ್ಲಿ ಅವರು ಇಟ್ಟಿದ್ದಾರೆ.
ಆಮೇಲೆ ಅವರು ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಸರ್ಕಾರದವ್ರು ಬಂದು ಇದನ್ನ ಖಾಲಿ ಮಾಡ್ರಿ ಅಂತೇಳಿ ತಿಂಗಳ ವಾರಕ್ಕೆ ಒಂದ್ಸಲ ಬಂದು ತೊಂದರೆ ಮಾಡ್ತಾರೆ.
ತೊಂದರೆ ಮಾಡ್ತಾ ಇದ್ದಾರೆ.
ಖಾಲಿ ಮಾಡ್ರಿ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ನಾವು?
ಅವ್ರು ಎಲ್ಲಿ ಹೋಗ್ಬೇಕು ಸರ್?
ಇದೇ ಅಣ್ಣರ್ ಕೇಳಿ ನಾವು ಎಷ್ಟು ಅಯ್ಯೋ ಅಂದೀವಿ ಅನ್ನೋದು ನಮಗೋಸ್ಕರ.
ತನಕ ಈ ನಿಗಮ ಸ್ಥಾಪನೆ ಆಗಿ ಒಂದೂವರೆ ವರ್ಷ ಆಗಿದೆ. ಹೊಸ ನಿಗಮ ಪ್ರಪ್ರಥಮ ಅಧ್ಯಕ್ಷರು ಬಂದಿದ್ದಾರೆ. ಈ ಹಿಂದೆ- ಹಿಂದೆ ಇದು ಕೋಶ ಅಂತ ಸ್ಥಾಪನೆ ಆಗಿತ್ತು. ಅಲ್ಲಿ ಅಭಿವೃದ್ಧಿ ಕೆಲಸಗಳು ಸಕಾರಣ ಆಗ್ತಾರೆ ಅಂತ ಹೇಳಿ ಇದನ್ನ ಅಪ್ಗ್ರೇಡ್ ಮಾಡೋಕು ಅಂತ ಹೋರಾಟದಿಂದ ಇದು ನಿಗಮ ಸ್ಥಾಪನೆ ಆಗಿದೆ. ಮೊದಲ ಅಧ್ಯಕ್ಷರು ಬಂದಿದ್ದಾರೆ. ಮೂವತ್ತೊಂದು ಜಿಲ್ಲೆ ಇದೆ, ಹನ್ನೊಂದು ಜಿಲ್ಲೆ ಪ್ರವಾಸ ಆಗಿದೆ, ಹನ್ನೆರಡನೇ ಜಿಲ್ಲೆ ದಾವಣಗೆರೆ ಬಂದಿದ್ದಾರೆ.
ನಿನ್ನೆ.
ಕೂಡ ಎರಡು ತಾಲೂಕು, ಮೂರು ತಾಲೂಕು ನ್ಯಾಮತಿ, ಹೊನ್ನಾಳಿ ಮತ್ತೆ ಚನ್ನಗಿರಿ ಮುಗಿಸ್ಕೊಂಡು ಬಂದು ಇವತ್ತು ಜಗಳೂರು ಆರಂಭ ಮಾಡಿದೆ. ಇಲ್ಲಿ ಕೂಡ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಮೂಲ ಕಾರಣ ಏನು, ಇದಕ್ಕೆ ಪರಿಹಾರೋಪಗಳೇನು, ಮತ್ತು ಏನು ಆ ಸ ಪರಿಹಾರ ಕಂಡುಕೊಳ್ಳೋಕೆ ಏನಾದರೂ ಅಡೆತಡೆಗಳಿದೆಯಾ, ಈ ಬಗ್ಗೆ ಕೂಲಂಕುಷವಾದ ಸ್ಥಳ ವರದಿ, ಗ್ರೌಂಡ್ ರಿಪೋರ್ಟ್ ತಗೊಂಡು ಅದ್ರ ಬಗ್ಗೆ ಅಧಿಕಾರಿಗಳೊಂದಿಗೆ ಕೂತು ಚರ್ಚೆ ಮಾಡಿ ಏನು ಸಮಸ್ಯೆ ಇದೆ, ಏನು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳೋಕ್ಕೆ ಅದು ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲ ವಾಸ್ತವಾಂಶ ಬೇಕಲ್ವಾ? ಈಗ ಅವರು ನೋವು ಅವ್ರು ಹೇಳ್ತಾರೆ, ಅವ್ರ ತಿಳುವಳಿಕೆ, ಅವ್ರ ವಿದ್ಯೆ ತಮಗೆಲ್ಲ ಗೊತ್ತಿರೋಂಥ ವಿಚಾರ. ಮತ್ತೆ ಅಧಿಕಾರಿಗಳು ಅವ್ರಿಗೇನು ಒತ್ತಡ ಇದೆ, ಅವ್ರಿಗೇನು ರಾಜಕೀಯ ಒತ್ತಡ ಇರ್ಬೋದು, ಕೆಲಸ ಒತ್ತಡ ಇರ್ಬೋದು, ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅಂತಿಮವಾಗಿ ಅಧ್ಯಕ್ಷರು ಇವತ್ತೇನು ನೇಮಕ ಆಗಿದ್ದಾರೆ ಅವರ ಮೂಲಕ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಕಂಡುಕೊಳ್ಳೋದಕ್ಕೆ ಏನು ಮಾರ್ಗೋಪಾಯಗಳು ಬೇಕು ಅದ್ರ ಬಗ್ಗೆ ನಿರ್ಧಾರವನ್ನು ಮಾಡಿ. ಏನು ಡಿ ಸಿ ಅವರು ಜವಾಬ್ದಾರಿ ಇರ್ತದೆ ಇದರಲ್ಲಿ, ಡಿ ಸಿ ಅವರು ಕೂತು ನಾಳೆ ಸೋಮವಾರ ಚರ್ಚೆ ಮಾಡಲಿದ್ದಾರೆ. ಡಿ ಸಿ ಅವ್ರ ಹತ್ರ ಈಗಾಗಲೇ ಈ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ಏನು ಪರಿಹಾರ, ಡಿ ಸಿ ಅವ್ರ ಹಂತದಲ್ಲಿ ಏನಾಗುತ್ತೆ, ನಮ್ಮ ತಹಸೀಲ್ದಾರ್ ಅಂತ ಏನಾಗುತ್ತೆ, ಜೆ ಡಿ ಅವ್ರ ಅಂತ ಏನಾಗಬೇಕು, ಕೊನೆಗೆ ಸರ್ಕಾರ ಹಂತದಲ್ಲಿ, ಇಲಾಖೆ ಹಂತದಲ್ಲಿ, ಮುಖ್ಯಮಂತ್ರಿ ಹಂತದಲ್ಲಿ ಏನಾಗಬೇಕು, ಇದೆಲ್ಲ ಬಗ್ಗೆ ಸಮವಾಗಿ ತಿಳ್ಕೊಳ್ಬೇಕು ಅಂದರೆ ಒಬ್ಬೊಬ್ಬರು ಬಂದು ಒಂದೊಂದು ಕಚೇರಿ ಬಂದು ಹೇಳೋಕ್ಕಾಗಲ್ಲ. ಹಾಗಾಗಿ ಖುದ್ದು ಅಧ್ಯಕ್ಷರು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಯಾರು ಕರೆದಿಲ್ಲ ಬನ್ನಿ ಅಂತ, ಅವರೇ ವಾಲಂಟಿಯರ್ಗೆ ಈ ಸಮುದಾಯಗಳ ಭಾವನೆಗಳು ತಿಳ್ಕೊಳ್ಳೋಕ್ಕೋಸ್ಕರ ವಾಲಂಟಿಯರ್ ಇವತ್ತು ಅಧ್ಯಕ್ಷರು ನಿಮ್ಮ ಮನೆ ಬಾಗಿಲು ಬಂದಿದ್ದಾರೆ. ಹಾಗಾಗಿ ತಾವೆಲ್ಲ ಸಹಕರಿಸಿ ಏನು ಸಮಸ್ಯೆ ಇದೆ ಕೂಲಂಕುಷ ಪತ್ರ ಕೊಟ್ಟಿದ್ದಾರೆ. ಈಗ ಒಂದು ಎರಡು ಪತ್ರ ಕೊಟ್ಟಿದ್ದಾರೆ, ಡಿ ಸಿ ಅವರು ಅನೇಕ ಪತ್ರ ಕೊಟ್ಟು ಕೊಟ್ಟಿದ್ದಾರೆ. ಅದಾದ್ಮೇಲೆ ಇದೊಂದು ಪತ್ರ ಕೊಟ್ಟಿದ್ದಾರೆ. ಇದನ್ನ ಇದು ಅವರ ಒಂದು ತಿಳುವಳಿಕೆ ಮಟ್ಟದಲ್ಲಿ ಕೊಟ್ಟಿದ್ದಾರೆ. ಆದರೆ ಈಗ ಪರ್ಮನೆಂಟ್ ಸೊಲ್ಯೂಷನ್ ಆಗಬೇಕು ಅಂತಂದ್ರೆ ಏನು ಮಾಡಬೇಕು ಅದ್ರ ಬಗ್ಗೆ ಚರ್ಚೆ ಮಾಡಿ ಗ್ರೌಂಡಲ್ಲಿ ಏನು ಸಮಸ್ಯೆ ಇದೆ, ಇಲ್ಲಿ ತಾವು ಹೇಳಿದ್ರಿ ಹೌಸಿಂಗ್ ಬೋರ್ಡ್ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ. ಹೌಸಿಂಗ್ ಬೋರ್ಡ್ನ ಒತ್ತುವರಿ ಮಾಡ್ಕೊಳ್ತಾರೆ ಅಂತಾರೆ, ಅಧಿಕಾರ ಗಮನಕ್ಕೆ ಬಂದ್ರೆ ಮಾಡಕ್ ಬರೋದಿಲ್ಲ. ಕೋಯಿನ್ಸೈಡ್ ಆಗಿದೆ ಅಂತ ಹೇಳ್ತಾರಲ್ಲ, ಕೋಯಿನ್ಸೈಡ್ ಆಯ್ತು ಪರ್ಯಾಯ ಭೂಮಿ ಹುಡುಕ್ಬೇಕು. ಈಗ ನಿಗಮದಲ್ಲಿ ಪಾಲಿಸಿ ಇದೆ, ನಿಯಮ ಇದೆ ಸರ್ಕಾರದಲ್ಲಿ, ಎಲ್ಲಿ ನಿವೇಶನ ವಂಚಿತ ಅಲೆಮಾರಿಗಳಿದ್ದಾರೆ ಅವರಿಗೆ ಸರ್ಕಾರ ಭೂಮಿ ಗುರುತಿಸಬೇಕು. ಒಂದು ವೇಳೆ ಅಲ್ಲಿ ಭೂಮಿ ಇಲ್ಲ ಅಂತಂದ್ರೆ ಆವಾಗ ನಾವು ಖಾಸಗಿ ಭೂಮಿನ ಖರೀದಿ ಮಾಡಿ ಈ ಈ ಜನಗಳಿಗೆ ಉಚಿತವಾಗಿ ಹಂಚಿಕೆ ಮಾಡಬೇಕು. ನಗರ ವ್ಯಾಪ್ತಿಯಲ್ಲಿ ಟ್ವೆಂಟಿ ತರ್ಟಿ ಅಳತೆ, ಗ್ರಾಮಾಂತರ ವ್ಯಾಪ್ತಿಯಲ್ಲಿ ತರ್ಟಿ ಫಾರ್ಟಿ ಅಳತೆ ನಿವೇಶನ ಹಂಚಿಕೆ ಮಾಡಬೇಕು, ಹಕ್ಕುಪತ್ರ ಕೊಡಬೇಕು, ಮನೆಗೆ ನಿರ್ಮಾಣ ಮಾಡಲಿಕ್ಕೆ ಅನುದಾನವನ್ನು ರಾಜೀವ್ ಗಾಂಧಿ ನಿಗಮದ ಮೂಲಕ ಕೊಡಬೇಕು ಅಂತಕ್ಕಂಥ ಪಾಲಿಸಿ ಏನಿದೆ ಅದು ಎಷ್ಟು ಮಟ್ಟಕ್ಕೆ ಜಾರಿ ಆಗ್ತಾ ಇದೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ಅಧ್ಯಕ್ಷರು ಬಂದಿದ್ದಾರೆ. ಈಗ ತಾವು ಕೇಳ್ಬೋದು.
Sir sir sir
ಪಕ್ಷದ ನಾಯಕರಾಗಿರ್ಬೋದು, ಶಾಸಕರು, ರಾಜಕೀಯ ಒತ್ತಡ ಬರಬಾರ್ದು, ಪಾರದರ್ಶಕವಾಗಿ ಅವರಿಗೆ ಸೌಲಭ್ಯಗಳನ್ನು ತಲುಪಬೇಕು ಅನ್ನೋ ಉದ್ದೇಶದಿಂದ ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಅನುಷ್ಠಾನ ಸಮಿತಿಯನ್ನು ಮಾಡಿದ್ವಿ. ಆ ಜಿಲ್ಲಾ ಅನುಷ್ಠಾನ ಸಮಿತಿಯಲ್ಲಿ ಅಧ್ಯಕ್ಷರು ಬಂದು ಡಿ ಸಿ ಅವರು ಹಾಗೂ ಇದೇ ಸಮುದಾಯದ ಏನು ನಮ್ಮ ನಿಗಮದಡಿಯಲ್ಲಿ ತೊಂಬತ್ತೊಂಬತ್ತು ಸಮುದಾಯಗಳು ಬರ್ತವೆ. ಐವತ್ತೊಂದು ಪರಿಶಿಷ್ಟ ಜಾತಿಯ ಅಲೆಮಾರಿಗಳು, ಇಪ್ಪತ್ಮೂರು ಪರಿಶಿಷ್ಟ ಪಂಗಡಗಳ ಅಲೆಮಾರಿಗಳು ಹಾಗೂ ಇಪ್ಪತ್ತೈದು ಆದಿವಾಸಿಗಳು. ಈ ಒಳಗೊಂಡಂತೆ ಐದು ಜನ ಸದಸ್ಯರುಗಳನ್ನ ಆಯ್ಕೆ ಮಾಡಿದ್ದಾರೆ. ಮೂರು ಜನ ಎಸ್ ಸಿ ಅಲೆಮಾರಿಗಳು, ಒಬ್ಬರು ಎಸ್ ಟಿ ಅಲೆಮಾರಿಗಳು ಮಹಿಳೆಯೊಬ್ಬರಿಗೆ ಅವಕಾಶ ಕೊಡಬೇಕು ಅಂತ ಆದೇಶ ಆಗಿದೆ. ಇವಾಗ ಧ್ವನಿ ಮಾಡೋರೇ ಯಾರು ಇರ್ಲಿಲ್ಲ.
ಹೌದು.
ಇವತ್ತು ಜಗಳೂರು ತಾಲೂಕಿಗೆ ನಾನು ಬಂದಿದ್ದೀನಿ. ಮಾಧ್ಯಮ ಮಿತ್ರರು ಮತ್ತೆ ಪತ್ರಿಕೆಯವರು ಅವ್ರ ಪರವಾಗಿ ನೀವು ಧ್ವನಿ ಮಾಡ್ತಿದ್ದೀರಲ್ಲ, ನಿಮಗೆ ನಾನು ದೊಡ್ಡ ನಮಸ್ಕಾರ ಶ್ಲಾಘನೆಯನ್ನ ಮಾಡ್ತೀನಿ.
Okay madam, thanks.
ಯಾಕಂದ್ರೆ ಅವ್ರ ಪ್ರತಿನಿತ್ಯ ಅವ್ರ ಜೊತೆಲೆಲ್ಲ
ಕಣ್
ಏ ತಡೀರ.
ಬೇಡಪ್ಪ, ಮಾತಾಡಕ್ ಬೇಡಪ್ಪ, ದಯಮಾಡಿ ಕೈ ಮುಗಿತೀನಿ ಅಧ್ಯಕ್ಷರು.
ನಿಗಮ ನಿಗಮ ಆಗಿ ಎರಡು ವರ್ಷ ಆಗಿದೆ, ಒಂದೂವರೆ ವರ್ಷ ಆಗಿದೆ. ಒಂದೂವರೆ ವರ್ಷ ಆದ್ಮೇಲೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ನಿಗಮ ನಿರ್ವಹಣೆ ಮಾಡಬೇಕು ಅಂತಂದ್ರೆ ಆ ಜನಗಳ ಪರವಾಗಿರ್ತಕ್ಕಂಥ ಜನಪ್ರತಿನಿಧಿ ಆ ಸ್ಥಾನದಲ್ಲಿ ಅಧ್ಯಕ್ಷರಾಗಿ ಇಲ್ಲ ಅಂತಂದ್ರೆ ಅದು ಪಾರದರ್ಶಕವಾಗಿ ನಡೆಯೋಲ್ಲ ಅನ್ನೋ ಉದ್ದೇಶದಿಂದ ಇದೇ ಸಮುದಾಯ ಅಂದ್ರೆ ಅಲೆಮಾರಿ ಸಮುದಾಯದ ನನ್ನನ್ನ ಇವತ್ತು ನಿಗಮದ ಮೊಟ್ಟ ಮೊದಲನೇ ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ನಿಗಮ ನಮ್ಮ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ನೇಮಕ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಿಗಮಕ್ಕೆ ನಾನು ಆ ಮಾರ್ಚ್ ಇದೇ ಇಪ್ಪತ್ನಾಲ್ಕು ಮಾರ್ಚ್ ನಲ್ಲಿ ಮಾರ್ಚ್ ಹನ್ನೆರಡನೇ ತಾರೀಕು ನಾನು ಪದಗ್ರಹಣ ಮಾಡ್ತೀನಿ. ಅದಾದ ನಂತರ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಪ್ರವಾಸ ಮಾಡಿ ವಸ್ತುಸ್ಥಿತಿಯನ್ನ ವಾಸ್ತವವಾಗಿ ಅವ್ರು ಹೇಗೆ ಬದುಕ್ತಾ ಇದ್ದಾರೆ, ಅವ್ರ ಕುಂದುಕೊರತೆಗಳೇನು ಅನ್ನೋದನ್ನ ಸ್ಥಳದಲ್ಲೇ ವೀಕ್ಷಣೆ ಮಾಡಿ ನಾನು ಅದನ್ನ ಸಮಗ್ರ ಮಾಹಿತಿಯನ್ನ ತಗೊಂಡು ಸಂಬಂಧಪಟ್ಟ ಈ ಅಧಿಕಾರಿಗಳ ಜೊತೆನಲ್ಲಿ ಅವರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ತಾಂತ್ರಿಕ ತೊಂದರೆಗಳು ಏನಿದೆ, ಇದಕ್ಕೆ ಒತ್ತಡ ಏನಾದ್ರೂ ಇದೆಯಾ ಅನ್ನೋ ಮಾಹಿತಿಯನ್ನ ತಗೊಂಡು ಇದು ಸರ್ಕಾರ ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಶಾಶ್ವತವಾದ ಒಂದು ಪರಿಹಾರವನ್ನ ಕಂಡುಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀನಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಾವಣಗೆರೆಗೂ ಬಂದಿದ್ದೀನಿ. ಬಹಳ ಈ ರೀತಿ ಸಮಸ್ಯೆ ಪ್ರತಿ ಒಂದು ಜಿಲ್ಲೆನಲ್ಲೂ ಪ್ರತಿ ಒಂದು ತಾಲೂಕಿನಲ್ಲೂ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂತಂದ್ರೆ ಅಲೆಮಾರಿಗಳು ಈ ಸಮ ಈ ವ್ಯವಸ್ಥೆನಲ್ಲಿ ಯಾವ ರೀತಿ ಇದ್ದಾರೆ ಅಂದ್ರೆ ನೀವು ಹೇಳ್ದಂಗೆ ಆದರ್ಶವಾದ ಒಂದು ಜೀವನ. ನಮ್ಮ ಪಕ್ಕದಲ್ಲೇ ಇದ್ದಾರೆ, ಬಸ್ ಸ್ಟ್ಯಾಂಡ್ ಅಲ್ಲೇ ಇದ್ದಾರೆ. ಸಾರ್ವಜನಿಕರು ಅವ್ರ ಕಡೆ ಗಮನ ಕೊಡಲ್ಲ, ಯಾಕಂದ್ರೆ ಅವರು ಮನುಷ್ಯರ ಭಾವನೆಗಳೇ ನಮ್ಮಲ್ಲಿ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಅವ್ರ ಪರವಾಗಿ ಧ್ವನಿ ಮಾತನಾಡ್ತಕ್ಕಂಥ ಒಂದು ಸಂಘಟನೆಯವರು ಬಹಳ ವರ್ಷಗಳಿಂದ ಇವರು ಎಲ್ಲ ಧ್ವನಿ ಮಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳಿಗಿರ್ತಕ್ಕಂಥ ಒತ್ತಡಗಳನ್ನ ನಾವು ಅವರಿಂದನೇ ಮಾಹಿತಿ ತಗೊಂಡು ಅದಕ್ಕೆ ಏನು ಪರಿಹಾರ ಅಂತ ಕಂಡ್ಕೋಬೇಕು ಅಂತಂದ್ರೆ ಇಲ್ಲಿ ಸಮಸ್ಯೆ ನಮಗೆ ಗೊತ್ತಾಗ್ಬೇಕು. ನೀವು ಇವತ್ತೆಲ್ಲ ತಿಳಿಸ್ಕೊಟ್ಟಿದ್ದೀರಿ. ನೀವು ಸರ್ಕಾರದಿಂದ ಇದಕ್ಕೆ ಏನೆಲ್ಲ ಅವಕಾಶ ಇದೆ ಅಂತ ನೀವು ಕೇಳಿದ್ರಿ ಅಲ್ವಾ? ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದಾಗ ಕಾಂಗ್ರೆಸ್ ಸರ್ಕಾರನೇ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿಗಳು ಯಾರ್ಯಾರಿಗೆ ನಿವೇಶನ ರಹಿತರಿದ್ದಾರೆ, ಯಾರ್ಯಾರು ವಸತಿ ರಹಿತರಿದ್ದಾರೆ ಅವರನ್ನೆಲ್ಲ ಪಟ್ಟಿ ಮಾಡಬೇಕು, ಸರ್ಕಾರದ ಭೂಮಿಯನ್ನ ಗುರುತಿಸಿ ಇವರನ್ನ ಹಂಚಿಕೆ ಮಾಡಬೇಕು ಅನ್ನೋ ಆದೇಶವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಸರ್ಕಾರಿ ಭೂಮಿ ಇಲ್ದಿರ್ತಕ್ಕಂಥ ಪಕ್ಷದಲ್ಲಿ ಖಾಸಗಿ ಭೂಮಿಯನ್ನ ಕೊಂಡ್ಕೊಂಡು ಜಿಲ್ಲಾಧಿಕಾರಿಗಳು ಅದಕ್ಕೆ ಇದು ಇದು ಏನು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅದನ್ನ ಹಂಚಿಕೆ ಮಾಡುವಂತ ಒಂದು ಆದೇಶ ಸರ್ಕಾರದ ಆದೇಶನ ಮಾಡಿದೀವಿ. ಆ ಆದೇಶದ ಪ್ರಕಾರ ನಾವು ಎಲ್ಲಾ ಜಿಲ್ಲೆಗೆ ಪ್ರವಾಸ ಮಾಡಿದಾಗ ಎಷ್ಟು ಹಂಚಿಕೆ ಮಾಡಿದ್ದೀರಿ, ಎಷ್ಟು ಭೂಮಿ ಗುರುತಿಸಿದ್ದೀರಿ ಅನ್ನೋ ಒಂದು ವಿಚಾರವನ್ನ ನಾವು ಮಾಹಿತಿ ತಗೊಳ್ತಾ ಇದ್ವಿ. ಯಾಕೆ ತಗೊಂಡಿಲ್ಲ, ಇದಕ್ಕೆ ಏನ್ ತೊಂದರೆ ಇದೆ, ಅದನ್ನ ಯಾವ ರೀತಿ ಬಗೆಹರಿಸಬೇಕು ಅನ್ನೋ ಸಲಹೆನೂ ನಾವು ಕೊಟ್ಟಿದ್ದೀವಿ. ನಮಗೆ ಬಗೆಹರಿಸಲು ಆಗದೆ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಕೂಡ ನಾನು ಇಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀನಿ.